ಗೈಸ್ ನೋಡ್ರಿ ಗೈಸ್, ದೀಪಾ ಬ್ಯಾಗ್ ಫೋನ್ ಇಟ್ಕೊಳಕ ಈ ಮನಿಗ ಶಿಫ್ಟ್ ಆಗಾಕತ್ತಾರ ಗೈಸ್. ಹೋಗ್ಬೇಕು ಅನ್ನೋದ್ರೊಳಗೆ ಯಾಕ ಶಕ್ತಿ ಇರ್ಲಾರ್ದಂಗೆ ಅಶಕ್ತಿ ಆಗತ್ತೆ, ಸುಸ್ತಾಗ. ವಾಟರ್ ಮಿಲನ್ ಬಂತು ದೀಪಂದು. Guys, welcome back to Crazy Couples YouTube channel. ಎಲ್ಲರೂ ತಮ್ಮನಿಲ್ಲ ನೋಡಿರ್ತೀರಿ ಗೈಸ್. ಅಂತೂ ಇಂತೂ ಫೋನ್ ತೊಗೋಬೇಕಂತ ಡಿಸೈಡ್ ಆಗಿವಿ ಗೈಸ್. ಈ ಫೋನ್ ಒಳಗೆ ಲಾಗ್ ಮಾಡಕ್ಕೆ ಸ್ವಲ್ಪ ತೊಂದರೆ ಆಗತ್ತವು, ನಡಿಬೋದು, ಇನ್ನೊಂದು ತಿಂಗಳು ನಡಿಬೋದು ಅನ್ಸುತ್ತೆ ನನಗೆ. ಆದ್ರೆ ಸಡನ್ನಾಗಿ ಬ ಇದು ಆಗ್ಬಿಟ್ರೆ ಮತ್ತೆ ಮಾತಾಡಕತ್ತಿದ್ದೆ, ಮತ್ತೆ ಸ್ಟೋರೇಜ್ ಫುಲ್. ಅದು ಏನು ಮಾಡ್ತಿ, ಆ ಕಡೆ ಇಳಿಯಂಗೂ ಇಲ್ಲ, ಈ ಕಡೆ ಏರಂಗೂ ಇಲ್ಲ, ನಡ್ಬರ್ಕ್ ಆಗ್ಬಿಟ್ಟೈತೆ. ಅದ್ರ ಸಂಬಂಧ ವಿಡಿಯೋಸ್ ವಿಡಿಯೋಸ್ ಮಾಡಕ್ಕೆ ಆಗ್ಬೇಕಂತ ಫೋನ್ ತೊಗೊಳಕ್ಕೆ ಹೊಂಟೀವಿ ಫೈನಲಿ. ಬರ್ರಿ ಹೋಗುಮು. ದೀಪ ಬರಲ್ಲ, ನಾನು ನಮ್ಮಣ್ಣ ಹೊಂಟೀವಿ. ಒಂದು ಸ್ವಲ್ಪ ಹಂಗೆ ಅಲ್ಲಿ ಒಂದು ಸ್ವಲ್ಪ ಕೆಲಸ ಐತಿ, ಆ ಅದನ್ನು ಮುಗಿಸ್ಕೊಂಡು ಆ ಕಡೆ ಹೋಗಿ ತೊಗೊಂಡು ಬರುಮು. ಬರ್ರಿ, ಯಾವ ಫೋನು ಏನು ಎಷ್ಟು ಎಲ್ಲ ಹೇಳ್ತೀನಿ ಅಲ್ಲೇ. Let's go guys. ಹೊಂಟೀವಿ ಸರ್ ನಾನು ನಮ್ಮಣ್ಣ, ಬರ್ರಿ ಹೋಗಮ್.
ಡಿಸ್ಕೌಂಟ್ ಬರುತ್ತೆ ತಗೊಂಡು.
ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Seven three four nine
Seven three four nine.
two nine. ಕಾಣಕತೈತಿ ನಿಮ್ಗೆ ಫೋನು ಕ್ಲಾರಿಟಿ ಏನಾರ ಚೇಂಜಸ್ ಇದ್ರೆ ಕಮೆಂಟ್ ಹಾಕ್ರಿ. ಫೋನ್
ಎಲ್ಲ ಮಳೆ ತೋರ್ಸ್ಕೊಂಡ್ ಬಂದ್ಬಿಟ್ಟಾರ. ನಾನು ಅಲ್ಲೇ ನಿಂತು ಬರಕ್ ಬರಲ್ಲ ನಿಮಗ. ತತ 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 ನೋಡ್ರಿ.
ನಾವು ಮನೆಗೆ ಬಂದೀವಿ, ಮಳೆ ನಿಂತೈತೆ.
ಅಯ್ಯೋ,
ಇಲ್ಲಿ ಬಂದಿತ್ತು ಮಳಿ, ಅಲ್ಲಿಂದ
ಹೇಗೆ ನೀವು ಫೋನ್ ಒಳಗೆ ಲಾಗ್ ಮಾಡಕತ್ತಿ, ನಮ್ಮ ಮಮ್ಮಿಗೆ ತೋರಿಸು.
ಇದು ನೀವು ಫೋನ್ ಒಳಗೆ ನೋಡ್ರಿ.
ಅಂದ್ರೆ ಏನು ನಿಮ್ಗೆ ಭಾಳ ಡಿಫ್ರೆನ್ಸ್ ಕಾಣಿಸಲ್ಲ, ಯಾಕಂದ್ರೆ ಎರಡು ಐಫೋನ್ ಎಲ್ಲ, ಅಷ್ಟೇನು ಗೊತ್ತಾಗಲ್ಲ ಜಲ್ದಿ.
ಹ್ಮ್
ಇದ್ರೊಳಗೆ ನಮ್ಮ ಹಾಡ ಹಚ್ರಿ.
ಹಚ್ಚ ಹಚ್ಚ ಬ್ಲೂಟೂತ್ ಕನೆಕ್ಟ್ ಮಾಡು.
ಹಾ, ಭಾರಿ ಐತ್ ಬಿಡಪ್ಪ.
ಐತಿ.
ಎಲ್ಲರಿಗೆ ಒಂದೊಂದ್ಸಲ ಮುಟ್ಸಾಕ್ ಕೊಡ್ತಾನಂತ.
ಇಲ್ಲ, ಇವ್ರ ಜಾಣತನ ಇದು ಮಾಡಬೇಕು. ಮನ್ಯಾಗ ಎಷ್ಟು ಜನ ಅದಾರಲ್ಲ, ಎಲ್ಲರಿಗೂ ಟಚ್ ಮಾಡಿಸ್ಬೇಕು ಅವ.
ಹಾನ್,
ಹಾಂ
ಅದ್ರಾಗ ಏನೈತನ್?
ಅವ
ಹಾಂ ನಾ ತಡಿ, ಅವನ್ ಜಾಣತನ ಇಲ್ಲಿ ತೋರಿಸ್ತೀನಿ.
ಹ್ಮ್ ಓ, ಇದು
ಹಾಂ ನೋಡಪ್ಪ, ಹೊಸ ಫೋನ್ ತಂದೀವಿ, ಹೊಸ ಫೋನ್ ತಂದೀವಿ ನೋಡು, ಆಯ್ತಾ?
ನಾ ಹಂಗ್ಯಾಕಂತ ನನ್ನ ಅಂತ ಅಂತೀನಿ.
ನಿಮ್ಮ ತಮ್ಮ ಪಾಪ ನಾನು.
ಅದಕ್ಕೆ ನಾ ಹೇಳಿದ ಮ್ಯಾಲ ಗೊತ್ತಾಗೈತೆ ನಿಮ್ಗೆ, ಮುಂಚೆ ಗೊತ್ತಾಗಿಲ್ಲ.
ಐಫೋನ್ ತಗೊಂಬಂದಾರ, ಸ್ವಲ್ಪ ಥಂಡಿಗೆ ಬಂದಾರ, ಚಾ ಕುಡ್ ಕುಡ್ದಾರ. ಸ್ವಲ್ಪ ಸ್ನ್ಯಾಕ್ಸ್ ಮಾಡಿ ಕೊಡಾಕತ್ತೀವಿ ಅವ್ರಿಗೆ. ಆಲೂಗಡ್ಡಿ ಸ್ನ್ಯಾಕ್ಸ್, ಫಿಂಗರ್ ಚಿಪ್ಸ್.
ಫಿಂಗರ್ ಚಿಪ್ಸ್ ಮಾಡ್ಯಾರ, ಫಿಂಗರ್ ಚಿಪ್ಸ್. ಹಾಂ ತಗೋ, ಅಕ್ಕ ಸಾಸ್ ತರಕ್ಕೆ ಹೋಗ್ಯಾಳ.
ಮಳಿ ಬರಾಕತೈತಿ, ಭಾರಿ ಮಸ್ತ್ ಐತಲ್ಲ ಕ್ಲೈಮೇಟ್.
ಭಾರಿ ಐತಿ ಕ್ಲೈಮೇಟು, ತಿನ್ನಕ್ಕೆ ಮಸ್ತ್ ಮಜಾ ಬರ್ತೈತಿ ಸಾಕು.
ಮತ್ತ ಬಜಾರ್ಕ್ ಹೋಗ್ಯಾರ, ಬ್ಯಾಕ್ ಕವರು ಮತ್ತು ಅದಕ್ಕೆ ಲೆನ್ಸು ಕಾ ಏನದು ಸ್ಕ್ರೀನ್ ಗಾರ್ಡು ಎಲ್ಲ ಹಾಕ್ಸ್ಕೊಂಬರಕ್ಕೆ ಹೋಗ್ಯಾರ. ಮತ್ತೆ ತೋರ್ಸ್ಕೊಂಬಂದಾರ ಪಾಪ. ಇವತ್ತು ಟೈಮ ಸರಿ ಇಲ್ಲ ನಿಮ್ದು, ತೋರ್ಸ್ಕೊಂಬರ್ದ ಬರ ತಂಬ ತೋರಿಸ್ತೀನಿ. ಹ್ಯಾಂಗೆ ಹಾಕ್ಸಂಬ ತೋರಿಸ್ತೀನಿ ತಂಬ. ಸ್ಯಾಮ್ಸಂಗ್ದು ಮತ್ತು ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಅದ್ರದ್ದು ಸ್ಪೀಕರ್ ಚೆಕ್ ಮಾಡತ್ತಾರ.
ಹಂಗೆ ಇಸ್ಕೊಂಡಿ ಏನೆಲ್ಲ ವಿಡಿಯೋ ಮಾಡಿ ಹೇಳಿ ಹೋಗಲಿ.
ಯವ್ವ, ಸೀಟ್ ಮ್ಯಾಗ ಕುಂತ ಹುಡುಗ ತೋರಿಸ್ಕೊಂಡೈತಿ ನೋಡ್ರಿ. ಹಾಕ್ಸೊಂಬಂದಾರ.
ಪಾಲ್ಯ ತಗೊಂತೆ.
Back cover, black colour, lens, sixteen pro max phone. ಅಂತೂ ಇಂತೂ ಪ್ರೇಮ್ ಕುಮಾರ್.
ಇದು ದೀಪಾಗಿದು, ಇದೇ ನೀ ತಗೊಂಡ್ಬಿಡು ನೀ.
ಇದು ನನಗ. ಇದಾ ಬೇಡಪ್ಪ.
ಹ್ಞೂ ತಗೋ, ಅದೇ ತಗೋ.
ಹ್ಞೂ.
ಗೈಸ್, ಈಗ ಊಟ ಗೀಟ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ ಮಕ್ಕೊಳಕ. ಈಗ ಮಕ್ಕೊಂಡು ನಾಳೆ ಎದ್ದು ಮತ್ತು ಸಂಡೇ ನಾಳೆ ಈ ಲಾಗ್ ಏನು ಈಗ ಹೋಗಿದ್ವಿ, ತೊಗೊಂಡ್ವಿ, ಬಂದ್ವಿ ಅಷ್ಟೇ. ಮತ್ತು ಇದೇ ಲಾಗ್ನ ಕಂಟಿನ್ಯೂ ಮಾಡ್ತೀವಿ ನಾಳೆನು. ಓಕೆ ಗೈಸ್, ಈಗ ಮಲ್ಕೊಳ್ಳೋಮು, ನಾಳೆ ಲಾಗ್ ಕಂಟಿನ್ಯೂ ಮಾಡೋದು. ದೀಪಾಗ ಒಂದು ಫೋನ್ ಸಿಕ್ಬಿಟ್ಟೈತಿ ನೋಡ್ರಿ, ಮಕ್ಕೊಂಡು ಮಣ್ಕೊಂಡು ಫೋನ್ ನೋಡಕತ್ಬಿಟ್ರ. ಹಾಂ ಹೌದು, ನಂಬರ್ ಸೇವ್ ಮಾಡಾಕತ್ಬಿಟ್ಟಾಳ ಗೈಸ್ ಆಕಿ. ಅವೆಲ್ಲ ಚೇಂಜ್ ಮಾಡಾಕತ್ಬಿಟ್ಟಾಳ ನಂಬರ್. ಅವನ ನಂದು ನಂದು ನಮ್ಮ ಮಮ್ಮಿದು ಅವ್ರ ಮಮ್ಮಿದು ಎಲ್ಲ ನಂಬರ್ಸ್ ಚೇಂಜ್ ಮಾಡಾಕತ್ತಾಳ ಈಗ. Hey guys, welcome back to sorry sorry guys, vlog start ಮಾಡಿ.
Welcome back. ಹಾಂ, ಮತ್ತೆ ಯಾಕೆ ಬ್ಯಾಕ್?
Good morning guys. ನಿನ್ನೆ ಅಂತೂ ಜಾಸ್ತಿ ಲಾಗ್ ಮಾಡೋಕ್ಕಾಗಲಿಲ್ಲ, ಹೇಳಿನಲ್ಲ ನಿನ್ನೆ ಹೋದ್ವಿ, ಫೋನ್ ತೊಗೊಂಡ್ವಿ, ಬಂದ್ವಿ, ಅಲ್ಲಿ ರಶ್ ಇತ್ತು, ತೊಗೊಳಕ್ಕೆ ವಿಡಿಯೋ ಪಡೆಯೋ ಲಾಗ್ ಈಗ ಮಾಡೋಕ್ಕಾಗಲಿಲ್ಲ, ಭಾಳ ಹತ್ತಿತ್ತು, ಅದ್ರ ಸಂಬಂಧ ಏನೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅದೇ ಲಾಗ್ ಇವತ್ತು ಕಂಟಿನ್ಯೂ ಮಾಡಾಕತ್ತೀವಿ. ನಿನ್ನೆ ಫೋನ್ ತೊಗೊಂಡ್ವಿ, ಈಗ ಅದೇ ಫೋನ್ ಒಳಗೆ ವಿಡಿಯೋ ಮಾಡಾಕತ್ತೀವಿ. ಬರ್ರಿ, let's go guys, ಹೋಗುಮು. ದೀಪಾ ಆಕಿನ ಫೋನ್ ಒಳಗೆ ಆಕಿ ಕಪಲ್ಸ್ ಲಾಗ್ ಒಳಗೆ ಸ್ಟಾರ್ಟ್ ಮಾಡ್ತಾಳೆ. ಹ್ಞೂ ಈ ಸದ್ದ ಸ್ವಲ್ಪ ನಮ್ಮ ಅಣ್ಣಾರ ಮನೆಗೆ ಹೋಗಿ ಅಲ್ಲಿಂದ ಒಂದು ಸ್ವಲ್ಪ ಕೆಲಸ ಐತಿ, ಅದನ್ನು ಮುಗಿಸ್ಕೊಂಡು ಇವತ್ತಿನ ದಿನ ಏನೇನಾಗುತ್ತೆ ಏನೇನಿಲ್ಲ ತೋರ್ಸುಮು. ಹಾಗೆ ನಮ್ಮ ಮಮ್ಮಿ ಪಾಪ ಒಂದು ಸ್ವಲ್ಪ ಹೊರಗೆ ಹೋಗ್ಯಾರ ಮಾಲ ಪಾಲ ಅಡ್ಡಾಡಕ್ಕೆ, ಅವ್ರಿಗೂ ಯಾಕೆ ಮನೆ ಕುಂದ್ರಂಗೆ ಆಗೋವಲ್ತು. ಹ್ಞೂ ನಾವು ಒಂದು ಸ್ವಲ್ಪ ಹೊರಗೆ ಅಡ್ಡಾಡಕ್ಕೆ ಹೋಗಮ್. ಹಾಂ ಬೇಡ ಗೈಸ್. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಕೃಷ್ಣ ಅವರು ಗೊತ್ತಿರ್ಬೋದು ನಿಮ್ಗೆ, ನಮ್ಮ ಕೃಷ್ಣ ಅಣ್ಣ ಅವರು, ಸಾನ್ವಿ ಗೊತ್ತಲ್ಲ ಗೈಸ್, ಅವರು ನೆಕ್ಸ್ಟ್ ಈ ಮನೆಗೆ ಶಿಫ್ಟ್ ಆಗಾಕತ್ತಾರ ಗೈಸ್. ನಮ್ಮ ಮನೆ ಕೆಳಗಡೆನೆ ಬಾಜುನೇ ಒಂದು ಮನೆ ಐತಲ್ಲ, ಈ ಮನೆಗೆ ಶಿಫ್ಟ್ ಆಗತ್ತಾರ, ಖಾಲಿ ಆಗತ್ತಂತ ಅದು. ಬಾಡಿಗೆ ರೆಂಟ್ ಅಡ್ವಾನ್ಸ್ ಅದೆಲ್ಲ ಮಾತಾಡ್ಕೊಂಡಾರ, ಏನೇನಾಗುತ್ತೆ ಗೊತ್ತಿಲ್ಲ, ಆದ್ರೆ ಬರ್ತೀನಂತ ಅಂದಾಗತ್ತಾರ, ಬರ್ತಾರ ಅನ್ಸುತ್ತ. ಅಡ್ವಾನ್ಸ್ ಒಂದು ಸ್ವಲ್ಪ ಜಾಸ್ತಿ ಆದ್ರೆ ಏನಾರ ಮಾಡ್ಬೋದು, ನೋಡೋಣ ಗೈಸ್. ಇಲ್ಲೇ ಬರ್ತಾರ ಅವರು.
ಇಲ್ಲೇ ಇದ್ರೆ ನಮಗೂ ಚಲೋನೆ. ಸಾನ್ವಿ ಡೈಲಿ ಇಲ್ಲೇ ನಮಗೆ ಮಾತಾಡ್ಬೋದು, ಸಾನ್ವಿ ಜೊತೆ ಇರ್ಬೋದು. ಸಾನ್ವಿ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡ್ಬಿಡ್ತೀವಿ. ನಾವೇ ಹೊಂಟಿವಿ ಗಾಯ್ಸ್ ಈ ಸದ್ದ.
ಮುಂಜಾನೆ ನಾಷ್ಟ ಮಾಡಿದ್ವಿ ಅವಲಕ್ಕಿ. ಈಗ ಒಂದು ಸ್ವಲ್ಪ ಹಾಲು ಕುಡಿಯುವ, ಹಾಲು ಕುಡಿದು ಹೋಗೋಣ. ಮತ್ತು ಲೇಟ್ ಆಗುತ್ತೆ ಮಧ್ಯಾಹ್ನ, ಅದಕ್ಕೆ ಸ್ವಲ್ಪ ಜಲ್ದಿ ಹಸು ಆಗ್ಬಿಡುತ್ತೆ. ಈಗ ಸ್ವಲ್ಪ ಹಸು ಆಗತೈತಿ, ಆದ್ರೆ ಜಾಸ್ತಿ ಜಾಸ್ತಿ ಉಣ್ಬಾರ್ದಂತ, ಮತ್ತು ಅದು ಪಾಪು ಮೂಮೆಂಟಿಗೆ ಜಾಗ ಇರಂಗಿಲ್ಲ ಅಂತ ಅದಕ್ಕೆ ಜಾಸ್ತಿ ಉಣ್ಣಂಗಿಲ್ಲ, ಓವರ್ ಲೋಡಾಗಿ ಉಣ್ಣಂಗಿಲ್ಲ.
ನಿನ್ನೆ ತೋರ್ಸ್ಕೊಂಬಂದಿನಿ
ಸ್ವಲ್ಪ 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 ಉಣ್ತೀನಿ. ಮುಂಜಾನೆ ನಾಷ್ಟ ಮಾಡಿ ಸ್ವಲ್ಪ ಹಾಲು ಕುಡ್ಬಿಡ್ತೀನಿ ಅಷ್ಟೇ.
ಗೈಸ್. ನೋಡ್ರಿ ಗೈಸ್, ದೀಪಾ ಬ್ಯಾಗ್ ಫೋನ್ ಇಟ್ಕೊಳಕ. ಹ್ಞೂ ಫೋನ್ ಇಟ್ಕೊಳಕ ಬ್ಯಾಗ್ ರೆಡಿ ಮಾಡಿಬಿಟ್ಲು. ನಾ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡ್ತಿದ್ದೆ, ಈಗ ತಾನೇ ಇಟ್ಕೋಬೇಕಲ್ಲ, ಅದಕ್ಕೆ ಇಟ್ಕೊಳಕ್ ಹಿಡ್ಕೊಳಕ್ಕಾಗಲ್ಲ ಅಂತ ಬ್ಯಾಗ್ ರೆಡಿ ಮಾಡ್ಬೇಕು. ಹಾಂ, ಹಾಕೋ ಹಾಕೋ ಬ್ಯಾಗ್ ಹಾಕೋ. ಹಿಂಗೆ ಹಾಕೋತಾರನು? ಹಿಂಗೆ ಏನು?
ಬೀಳ್ಬಾರ್ದು ಅಂದ್ರೆ ಈ ಕಡೆ
ಹ್ಞೂ, ಚಂದ ಐತ್ ಬಾ. ಗೈಸ್, ಹೋಗ್ಬೇಕಂತ ಬಂದ್ವಿ. ಹೋಗ್ಬೇಕು ಅನ್ನೋದ್ರೊಳಗೆ ಯಾಕ ಶಕ್ತಿ ಇರ್ಲಾರ್ದಂಗೆ ಅರಶಕ್ತಿ ಆಗತ್ತೆ, ಸುಸ್ತಾಗತ್ತೈತಿ, ಅದಕ್ಕೆ ಮಕ್ಕೊಂಬಿಟ್ಟಿನಿ. ಇನ್ನೊಂದು ತಾಸು ಅರ್ಧ ತಾಸು ಬಿಟ್ಟು ಹೋಗ್ಬೇಕು, ಆಮೇಲೆ ಹೋಗ್ತೀವಿ ಗೈಸ್. ಹೋಗ್ತೀವಿ ಇಲ್ಲಿ ಗೊತ್ತಿಲ್ಲ ನಂಗೆ, ಒಂಥರ ಆಗತ್ತೈತಿ.
ನಡ್ರಿ ಹೋಗುಮ್ ಈಗ ಜಸ್ಟ್. ನಾವು ಈಗ ಅಕ್ಕರ ಮನೆಗೆ ಬಂದು ಸ್ವಲ್ಪ ಹೊತ್ತು ಕುಂತು ಹಿಂಗೆ ತಲೆ ನುಸಾಕತ್ತಿತ್ತಲ್ಲ, ಈಗ ಹೋಯ್ತು, ಆರಾಮಾಗ್ಯಾನ.
ಆ ಕಶಾನ
ಹೋಗುಮ್ ನಡ್ರಿ ಹೊಂಟಿ.
ಕಶಾನ್ ಪಕಡ ಭೂತ್ ಗೀತ್ ಪಕಡ ಕ್ಯಾ ಉನ್होंने
ಎಲ್ಲಾರು ನಾಲ್ಕು ಜನ ಹೊಂಟಿ.
क्या है? हाँ हाँ
ಯಾರು
ಗೈಸ್, ಜ್ಯೂಸ್ ಕುಡಿಯಾಕ ನಿಂತೀವಿ ಇಲ್ಲಿ ಅಂಗಡಿ ಮುಂದೆ. ಹಾ ಹಾ
ನೀನು ಜ್ಯೂಸ್ ಕುಡಿತಿ?
ಇಲ್ಲ, ನಾನು ಕೂಲ್ ಡ್ರಿಂಕ್ಸ್ ಕುಡಿತೀನಿ.
ಇಲ್ಲ,
ನಾವು ಕೂಲ್ ಡ್ರಿಂಕ್ಸ್ ಕುಡಿ ಕೂಲ್ ಡ್ರಿಂಕ್ಸ್.
ಯಾಕ?
ನೀ ಆಪಲ್ ತಗೋ ಹಂಗೆ.
ಇಲ್ಲ, ನೀ ಜ್ಯೂಸ್ ಕುಡಿ, ನಾವು ಕೂಲ್ ಡ್ರಿಂಕ್ಸ್ ಕುಡಿತೀವಿ. ವಾಟರ್ ಮಿಲನ್ ಜ್ಯೂಸ್ ರೆಡಿ ಆಗಿದೆ ನೋಡಿ. ವಾಟರ್ ಮಿಲನ್ ಬಂತು ದೀಪಂದು. ತೋ ಗೈಸ್, ಹನಿ ಕೇಕ್ ತೊಗೊಂಡಿವಿ ತಿನ್ನಾಕ. ಎರಡು ಕೊಡು ಅಂದ್ರೆ ಒಂದೇ ಕೊಟ್ರು ಅವ್ರು. ದೀಪಾಗ ಇಲ್ಲಿದು, ನನಗಷ್ಟೇ ಗೈಸ್.
वो दो ये एक.
ಕನ್ನಡ ಬರಲ್ಲ ಅವ್ರಿಗೆ, ಅದಕ್ಕೆ ಅರ್ಥ ಆಗಿಲ್ಲ. ರೊಕ್ಕ ಯಾರ ಕೊಳ್ಳಿ ಗೈಸ್. ನೋಡ್ರಿ ಇದು ಹೆಂಗೈತಿ, ದೀಪಾಗ ಹಾಕಿದ್ರೆ ಹೆಂಗೆ ಕಾಣುತ್ತೆ? ಚಲೋ ಐತಿಲ್ಲ?
ಹ್ಮ್
ಬರ್ರಿ ಗೈಸ್. ಸೊ ಮುಗ್ಸ್ಕೊಂಡು ಹೊಂಟಿವಿ ಶೂಟ್. ಏನು ಕೇಳ್ಬೇಕ ಕೇಳಬಾರ್ದ ಅನ್ನಂಗೈತಿ ಇಲ್ಲಿ. ಏನ್ರ ಒಂದ್ ಕೇಳಿದ್ರೆ ಏನ್ರ ಒಂದ್ ಹೇಳ್ತಾರ. ನೋಡ್ರಿ ಇಲ್ಲಿ ನಿಂದ್ರಾಕ್ ಜಾಗ ಇಲ್ಲ.
ಶಿವಾಜಿ ನಗರ.
ಗೈಸ್, ಊಟ ಗೀಟ ಮನೆಗೆ ಬಂದು ಊಟ ಮಾಡಿ ಮಾತಾಡಿ ಎಲ್ಲ ಕೆಲಸ ಮುಗ್ದು ನಾವು ಡೈರೆಕ್ಟಿಗೆ ವಾಕಿಂಗ್ ಮಾಡಾಕತ್ತೀವಿ. ನಮ್ಮ ಅಣ್ಣಾರು ಬ ಬಂದಿದ್ರು, ಅವರು ವಾಕಿಂಗ್ ಮಾಡಿ ಹೋದರು, ನಾವು ವಾಕಿಂಗ್ ಮಾಡಾಕತ್ತೀವಿ. ಮತ್ತೇನು ಭಾಳ ಓಡಾಡೇ ಸುಸ್ತಾಗ್ಬಿಟ್ಟಿತ್ತು ಶಿವಾಜಿನಗರ ಒಳಗೆ. ಅದಕ್ಕೆ ನಾಳೆ ರಂಜಾನ್, ನಾವು ಇವತ್ತು ಹೋಗಿದ್ದು ಸಂಡೇ. ಅದ್ರಾಗ ಶಿವಾಜಿನಗರ ಒಳಗೆ ಫುಲ್ಲು ರಶ್, ಫುಲ್ಲು ಟ್ರಾಫಿಕ್.
ಹ್ಮ್.
ಏನು ಕೇಳ್ತೀರಿ ಭಾಳ ಇವತ್ತು ತಲೆ ಡಮ್ ಡುಡುಲ್ ಅಂತ ಹೋಗೈತಿ. ಇರಲಿ guys, love you all, take care, bye bye guys. Next vlog ಒಳಗೆ ಸಿಗುಮು. ನೆಕ್ಸ್ಟ್ ವ್ಲಾಗ್ ಏನಿರುತ್ತೆ ಅಂತ ಹೇಳ್ತೀವಿ ನೋಡ್ರಿ, ಬರುತ್ತಾ. Okay guys, bye, love you all, take care, bye bye.